ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ಪ್ರಜ್ಞೆ ತಪ್ಪಿದ ಮಗು ಸಾವನ್ನಪ್ಪಿದೆ ಎಂದು ಸಂಬಂಧಿಕರಿಗೆ, ಆಪ್ತರಿಗೆ ಸುದ್ದಿ ಮುಟ್ಟಿಸಿದ ಪೋಷಕರಿಗೆ ಮಗು ಕೆಮ್ಮುವ ಮೂಲಕ ಬದುಕಿದ ಅಚ್ಚರಿ ಘಟನೆ ಒಂದು ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಿ ನಡೆದಂತಹ ಘಟನೆ ಇದು. ಇಳಕಲ್ ನಗರದ ದ್ಯಾಮಣ್ಣ ಭಜಂತ್ರಿ ನೀಲಮ್ಮ ದಂಪತಿಯ ಹನ್ನೆರಡು ತಿಂಗಳ ಮಗು ಮಗು ಹುಟ್ಟಿದಾಗಿಂದ ಬಹು ಅಂಗಾಂಗಗಳ ವೈಫಲ್ಯದಿಂದ ಬಳಲುತ್ತಿತ್ತು. ಕಳೆದ ನಾಲ್ಕು ದಿನಗಳಿಂದ ಬಾಗಲಕೋಟೆ ಜಿಲ್ಲೆಯ ಖಾಸಗಿ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಮಗುವನ್ನ ದಾಖಲು ಮಾಡಲಾಗಿತ್ತು. ಆದರೆ ಆದರೆ ಅಲ್ಲಿನ ವೈದ್ಯರು ಮಗು ಬದುಕುವುದು ಕಷ್ಟ ಎಂದು ಹೇಳಿ ಮಗುವನ್ನ ವಾಪಸ್ಸು ಕಳಿಸಿದ್ದರು. ದಾರಿಯಲ್ಲಿ ಮಗುವನ್ನ ಕರೆದುಕೊಂಡು ಬರುವಾಗ ಮಗು ಪ್ರಜ್ಞೆ ತಪ್ಪಿದೆ. ಇದನ್ನ ಗಮನಿಸಿದ ಪೋಷಕರು ಮಗು ಸಾವನ್ನಪ್ಪಿದೆ ಎಂದು ಸುದ್ದಿ ಮುಟ್ಟಿಸಿದ್ದರು. ನಂತರ ಮಗುವನ್ನ ಮುರ್ತಜಾ ಖಾದ್ರಿ ದರ್ಗಾಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಮಗು ಕೆಮ್ಮುವ ಮೂಲಕ ಬದುಕಿದ್ದು ಪವಾಡವೇ ಸೃಷ್ಟಿಯಾದಂತಾಗಿದೆ. ಸದ್ಯ ಇಳಕಲ್ ಖಾಸಗಿ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ಮುಂದುವರೆದಿದೆ.
ಸ್ವಲ್ಪ ಹಿಂದಕ್ಕೆ ಸರ್ ಅಮ್ಮ, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ಸರ್ ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ಸರ್.
ಹೇಳೋಣ, ಅದು ಮಗು ಏನ ಸತ್ತು ಬದುಕೈತಂತ ಸುದ್ದಿ ಬಂದಿತ್ತು, ಏನಾಗೈತೆ ರೀ ಎಕ್ಸಾಕ್ಟ್ಲಿ ಅದು?
ಮಗು ಸತ್ತು ಸುದ್ದಿ ಬಂದ ಎಲ್ಲ ಸುಳ್ಳು ಸರ. ಅವರು ನಾವು ಟ್ರಾನ್ಸ್ಫರ್ ಮಾಡ್ಕೊಂಡು ಇಲ್ಲಿ ಕಡೆ ಬಂದ್ವಿ ಅಂತ ಹೇಳಿದ್ರು.
ಅಂದ್ರೆ ಮಗು ಡಿಸ್ಚಾರ್ಜ್ ಮಾಡ್ದೆ ಬದುಕಿತ್ತಲ್ರಿ ಅಲ್ಲಿ?
ಬದುಕಿತ್ತು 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 ಸರ್.
ಬೈಕೆ ಸರ್.
ಮತ್ತು ಯಾರೋ ಸ್ಟೇಟ್ಮೆಂಟ್ ಕೊಟ್ರ ಸರ್, ಹಿಂಗೆ ಸತ್ತೈತಿ ಅದು.
ಅವೆಲ್ಲ ಸುಳ್ಳು ಸರ, ಅವೆಲ್ಲ ಸುಳ್ಳು ಸರ.
ಸುಳ್ಳು ಸರ್, ಎಲ್ಲ ಸುಳ್ಳು ಅದು.
ಈಗ ಹೆಂಗೆ ಐತ್ರಿ ಮಗುನ ಕಂಡೀಷನ್?
ಏನ ಆರಾಮ ಐತ್ರಿ ಬಿಡು ಕೂಸು.
ಹೇಳ್ರಿ ಸರ್.
ಆದ್ರೆ ನೂರು ಪರ್ಸೆಂಟೇಜ್ ತೊಂಬ ತೊಂಬತ್ತು ಪರ್ಸೆಂಟ್ ಕೊಮ್ಮದೈತೆ ಅಂತ ಹೇಳ್ಯಾರ ಸರ್ ಡಾಕ್ಟ್ರ್.
ಹ್ಞೂ ಹ್ಞೂ ಮತ್ತು ಹೆಂಗೆ ಮಣ್ಣಿಗೆ ಮಣ್ಣಿಗೆ ಹೆಂಗೆ ಬಂದ್ರಿ ಅವ್ರು ಎಲ್ಲರೂ?
ಇಲ್ಲ ಸರ, ಅದು ಕೂಸು ಸರ.
ಸುಳ್ಳು ಮತ್ತೆ ಎಲ್ಲ ಅದು
ನಮ್ಮ ಮಂದಿ ಏನಂದ್ರೆ ಸರ, ಯಾವ್ದು ಉಳಿಗಿಲ್ಲ ಸರ್. ಅದು ಅವರು ಸರ್ ಹೇಳಿದ್ರ ಸರ್ ಬಾಲ್ಕೋಟ್ಯಾಗ
ಹ್ಞೂ
ಗ್ಯಾರಂಟಿ ಇಲ್ಲ,
ಗ್ಯಾರಂಟಿ ಇಲ್ಲ ಸರ.
ಹ್ಞೂ ಆರು ಸತ್ತೈತಂತ ಹೇಳಿಲ್ಲ.
ಹೋಗತ್ತನ ಇಲ್ಲ ಸರ.
ಇಲ್ಲ ಇಲ್ಲ ಸರ್, ಇಲ್ಲ ಸುಳ್ಳು ಅಲ್ಲ ಅದು,
ಹ್ಞೂ ಹ್ಞೂ
ಹೋದ್ನಾಗ ಹೋಗ್ಬೋದು, ಒಂದು ಎರಡು ದಿವ್ಸ ಬಿಟ್ಟು ಹೋಗ್ಬೋದು ಕೂಸು.
ಸುಳ್ಳು ಸುದ್ದಿ ಸರ್ ಅದು.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಸರ, ಅದು ಡೆಡ್ ಬಾಡಿ ಆಗಿರ್ಬೇಕು ಸರ್ ಅಂತ ನಾವು ತೊಗೊಂಬಂದೀವಿ ಸರ್.
ಅಂದ್ರೆ ನೀವೇ ಅನ್ಕೊಂಬಿಟ್ರಿ ಸತ್ತೈತಂತ?
ಅವರು ನಾವು ಅಂದ್ವಿ ಸರ್.
ಹೌದು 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 ಸರ್. ಡಾಕ್ಟ್ರ್ ಮ್ಯಾಗ ಏನು ಸಮಸ್ಯೆ ಇಲ್ಲ,
ಹ್ಞೂ ಡಾಕ್ಟ್ರ್ ಏನು ಹೇಳಿಲ್ಲ?
ಡಾಕ್ಟ್ರ್ ಡಾಕ್ಟ್ರ್ ಹೇಳಿಲ್ಲ ಸರ.
ಸಮಸ್ಯೆ ಇಲ್ಲ ಸರ್.
ಹ್ಞೂ ಹ್ಞೂ
ತಂದು ಇಲ್ಲಿ ಮುತ್ತು ಕಜ್ರಿ ತಗೊಂಬಂದಿವಿ ಸರ.
ಹ್ಞೂ ಹ್ಞೂ
ತಮ್ಮದ ಗಾಡಿ ಇಲ್ಲಿ ಒಂದು ಸ್ವಲ್ಪ ನೀರು ಪರ ಹಾಕಿ ನೀರು ಸ್ವಲ್ಪ ನೀರು ಎಲ್ಲ ಕುಡಿದಿರ.
ಇಲ್ಲಾರ ಆಗಲ್ಲ ಅಂತ ಹೇಳಿ ಸರ್ ಅವರು.
ಮತ್ತು ಇಲ್ಲಿ ಬಂದವರು ಇಲ್ಲ ಅಂತ ಹೇಳಿದ್ರು ಸರ್.
ಮತ್ತು ಆದ್ರೆ ಅವ್ರು ಎಪ್ಪಣ್ಣ ಅಂತ ಅವ್ರು ಅಡ್ಮಿಟ್ ಮಾಡ್ಕೊಂಡಾರ.
ಈಗ ಏನಂತಾರೆ ಡಾಕ್ಟ್ರ್ ಇಲ್ಲಿ ಡಾಕ್ಟ್ರು?
ಇಲ್ಲಿನ ಗ್ಯಾರಂಟಿ ಇಲ್ಲ ಸರ್.
ಗ್ಯಾರಂಟಿ ಇಲ್ಲ ಅಂತ ಸರ್. ಅದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕೊಮ್ಮದಾಗೈತಿ, ಹತ್ತು ಪರ್ಸೆಂಟ್ ಅಷ್ಟು ಐತಿ ಅಂತ ಹೇಳ್ಯಾರ ಸರ್.
ಇಲ್ಲಾರ ಅದನ್ನ ಹೇಳಿ ಸರ್, ಅಲ್ಲಾರ ಅದನ್ನ ಹೇಳ್ಯಾರ.
ಅಂದ್ರೆ ಸತ್ಯದ ಸತ್ಯದ ಸುಳ್ಳು ಡಾಕ್ಟ್ರ್ ಸುಳ್ಳು.
ಸುಳ್ಳು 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 ಸುದ್ದಿ ಸರ್ ಇದು.
ಇದು ಸುಳ್ಳು ಸುಳ್ಳು ಸರ್, ಸುಳ್ಳು ಸರ್.
ರೈಟ್.
ನಮಸ್ಕಾರ. ಆ, ಇವತ್ತಿನ ದಿವಸ ಒಂದು ಪೇಷಂಟ್ ದ್ಯಾಮಣ್ಣ ಭಜಂತ್ರಿ ಅಂತೇಳಿ, ಹದಿಮೂರು ತಿಂಗಳದ ಮಗು, ಗಂಡು ಮಗು. ಆ, ಮೊದಲು ಸಿಂಧೂರಿನಲ್ಲಿ ತೋರಿಸಿದ ನಂತರ ಶಾಂತಿ ಆಸ್ಪತ್ರೆ ಬಾಗಲಕೋಟೆನಲ್ಲಿ ಟ್ರೀಟ್ಮೆಂಟ್ ಮುಂದೆ ಟ್ರೀಟ್ ಮುಂದಿನ ಟ್ರೀಟ್ಮೆಂಟ್ ಶಾಂತಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದರು. ಅಲ್ಲಿ ಸ್ವಲ್ಪ ದಿವಸದ ನಂತರ ಮಗುಗೆ ಜಾಸ್ತಿ ಕಾಯಿಲೆ, ಗಂಭೀರ ಕಾಯಿಲೆ ಅಂತ ಐತೆ ಅಂತ ಹೇಳಿ ತೀರ್ಮಾನಪಟ್ಟು, ಮಗುಂದು ಕಾಯಿಲೆ ಕೂಡ ಇದೆ, ಇಲ್ಲಂತಲ್ಲ, ಉಸಿರಾಟ ತೊಂದರೆ ಇದೆ, ಮೆದುಳಿನ ಸಮಸ್ಯೆ ಇದೆ, ರಕ್ತದ ಸಂಬಂಧಪಟ್ಟಿದ್ದಿದೆ, ಕಿಡ್ನಿ ಕೂಡ ಫೇಲ್ ಆಗಿದೆ, ಅದು ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗಿದ್ದಾವೆ, ಫಿಟ್ಸ್ ಸತತ ಬರ್ತಾ ಇದೆ. ಆಮೇಲೆ ಆ ಮಗುಂದ ಕಂಡೀಷನ್ ವೆಂಟಿಲೇಟರ್ ಮ್ಯಾಗಿದ್ದಾಗ ಯಾರಾದರೂ ಕೂಡ, ಯಾರೂ ವೈದ್ಯರಾಗಲಿ ಕೂಡ, ಅವರು ಒಂದು ನಿರ್ದಿಷ್ಟವಾದಂಥೇಳಿ ಒಂದು ಪ್ರತಿಶತ ವೈಸ್ ಹೇಳ್ತಾರೆ. ಯಾರಾದರೂ ಹಿಂಗೆ ಗ್ಯಾರಂಟಿ ಅಂತ ಯಾರೂ ಹೇಳಂಗಿಲ್ಲ. ಇವನ್ ನನ್ನ ಕಡೆ ಇದ್ರೂ ಕೂಡ ನಾನಾದರೂ ಅದನ್ನ ಹೇಳ್ತೀನಿ. ಈ ಮಗುಂದು ಕಂಡೀಷನ್ ನೋಡಿ ಅವರು ಅವರಿಗೆ ಒಂದು ಆ ಕಾಯಿಲೆಯ ಗಂಭೀರತೆ ಬಗ್ಗೆ ಹೇಳಿರ್ತಾರೆ. ಅಂದರೆ ಏನು, ಈಗಿನ ಕಂಡೀಷನ್ಗೆ ಒಂದು ಇಪ್ಪತ್ತು ಪ್ರತಿಶತ ಬದುಕ್ಬೋದು, ಎಂಬತ್ತು ಪ್ರತಿಶತ ಬದುಕಲಿಕ್ಕಿಲ್ಲ, ಅಥವಾ ಫಿಫ್ಟಿ ಫಿಫ್ಟಿ ಚಾನ್ಸ್ ಅಂತ ಹಿಂಗೆ ಹಿಂಗೆ ಹೇಳಿರ್ತಾರೆ. ಅದನ್ನು ತಿಳ್ಕೊಂಡು ಕೂಸನ್ನು ಉಳಿಯಂಗಿಲ್ಲ ಅಂತ ಹೇಳಿ ಇವರು ಪೇಷಂಟಿನ ಅಟೆಂಡರ್ ಸ್ವತಃ ತಾವನ್ ತಾವು ತಮ್ಮ ಬುದ್ಧಿಯಿಂದ ಮಗು ಕಂಡೀಷನ್ ಕ್ರಿಟಿಕಲ್ ಇದೆ, ಆಗಂಗಿಲ್ಲ ಅಂತೇಳಿ ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ. ಇದು ವೈದ್ಯರು ಯಾರೂ ಹೇಳಿಲ್ಲ ಹಂಗೆ ಮಗು ಸತ್ತೈತಿ ಅಥವಾ ಮಗು ಹಿಂಗೆ ಬದುಕಂಗಿಲ್ಲ ಅಂತ ಯಾರೂ ಹೇಳಂಗಿಲ್ಲ. ಪ್ರಯತ್ನ ಮಾಡ್ತಾರೆ, ನಾನಾದರೂ ಕೂಡ ಪ್ರಯತ್ನ ಮಾಡ್ತೀನಿ, ಅವರಾದರೂ ಕೂಡ ಪ್ರಯತ್ನನ ಮಾಡ್ತಾರೆ. ಆ ಪ್ರಯತ್ನಕ್ಕೆ ಇವರಿಗೆ ಅಲ್ಲಿ ಇದು ಅನಿಸ್ಲಿಲ್ಲ ಅಂತ ಹೇಳಿ ಅಲ್ಲಿಂದ ತಾವು ತಮ್ಮ ಸ್ವಂತ ಇಚ್ಛೆಯಿಂದ ಕರ್ಕೊಂಡ್ ಬಂದಿದ್ದಾರೆ ಹೊರತು ಯಾರು ವೈದ್ಯರು ಆ ಕೂಸು ಸತ್ತೈತೆ ಅಂತ ಹೇಳಿಲ್ಲ. ಫಸ್ಟ್ ಥಿಂಗ್. ಎರಡನೇದು, ಇಲ್ಲಿ ಬಂದಾಗ ಕೂಸಿನ ಕಂಡೀಷನ್ ಕೂಡ ಕ್ರಿಟಿಕಲ್ನ ಇದ್ದಾರೆ. ಇವನ್ ನಾನು ಕೂಡ ನೋಡಿದಾಗೆ ಆ ಮಗುನ ಅಟೆಂಡರ್ ನಾನು ಹೇಳಿದ್ದು ಕೂಡ ಸೇಮ್, ತೊಂಬತ್ತು ಪ್ರತಿಶತ ನಾ ಪ್ರಯತ್ನ ಮಾಡಿದ್ರು ಕೂಡ ಮಗು ಬದುಕಲಿಕ್ಕಿಲ್ಲ, ಟೆನ್ ಪರ್ಸೆಂಟ್ ಮಿರಾಕಲ್ ಯಾವಾಗಾದ್ರೂ ಆಗೋ ಚಾನ್ಸಸ್ ಇರ್ತಾವೆ, ಆಗ್ತದೆ ಅಂತ ಹೇಳಿ ಪ್ರಯತ್ನ ಮಾಡಿ. ಯಾಕಂದ್ರೆ ಮಗುಂದು ಸ್ವಂತ ಉಸಿರಾಟ ಇದೆ, ಉಸಿರಾಟ ಎದೆ ಬಡಿತ ಕೂಡ ಇದೆ. ಆಮೇಲೆ ಅದಕ್ಕೆ ಆದ್ರೆ ನಾವು ವೆಂಟಿಲೇಟರ್ ಮೇಲೆ ಹಾಕೊಂಡು ಈಗ ಕೂಸಿಗೆ ಎಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಕೂಸೇನು ಫೇಲ್ ಆಗಿಲ್ಲ. ಇದೇನು ನ್ಯೂಸ್ ಬರ್ತಾ ಇದೆಯಲ್ಲ, ಕೂಸು ಸತ್ತಿದ್ದು ಕೂಸನ್ನು ಡಿಕ್ಲೇರ್ ಮಾಡಿ ಕೂಸು ಬದುಕೈತೆ ಅಂತೇಳಿ, ಹಂಗೆಲ್ಲ ಸುಳ್ಳದು, ಆ ಥರ ಏನಿಲ್ಲ. ಕೂಸು ಬದುಕಿದ್ದನ್ನೇ ಕರ್ಕೊಂಡು ಬಂದಿದ್ದಾರೆ, ಅದು ಕೂಸಿನ ಕಂಡೀಷನ್ ಕ್ರಿಟಿಕಲ್ ಇದೆ. ನಾನಾದರೂ ಅದನ್ನೇ ಹೇಳ್ತಾ ಇದ್ದೀನಿ, ಅವರಾದರೂ ಅದನ್ನೇ ಹೇಳ್ಯಾರ. ಇದು ಅವ್ರವ್ರ ಪ್ರಕಾರ, ಅವ್ರವ್ರ ತಿಳುವಳಿಕೆ ಪ್ರಕಾರ ಇದು ನ್ಯೂಸ್ ಆಗಿದ್ದು ಹೊರತು ಯಾರಿಂದು ತಪ್ಪು ಕಲ್ಪನೆ ಏನಿಲ್ಲ ಇದು.